ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಫಸ್ಟು ನಿಮ್ಮ ಹೆಸರು, ನಿಮ್ಮೂರು ತಿಳಿಸ್ಕೊಡಿ.
ಅಣ್ಣ ಜಗದೀಶ, ಪುಡವಣಗೆರೆ.
ಪಡವಣಗೆರೆ ಯಾವ ಕಡೆ ತಾಲೂಕು?
ಹ್ಞೂ ಅಣ್ಣ, ಹಾರೋಹಳ್ಳಿ ತಾಲೂಕು, ಮರಳವಾಡಿ ಹೋಬ್ಳಿ, ರಾಮನಗರ ಜಿಲ್ಲೆ.
ಓಕೆ, ರಾಮನಗರ ಜಿಲ್ಲೆ. ಅಣ್ಣ, ಇದೊಂದೇ ಜೊತೆನಾ ಅಥವಾ ಇನ್ನೂ ಇದ್ದಾವ?
ಅಣ್ಣ ಇದೊಂದೇ ಜೊತೆ.
ಇದೊಂದೇ ಜೊತೆ ಅಂದರೆ ಈ ವರ್ಷಕ್ಕೆ ಇದೊಂದೇ ಜೊತೆನಾ ಅಥವಾ ವರ್ಷ ಪೂರ್ತಿ ಒಂದೊಂದೇ ಜೊತೆ ನಿಮ್ಮ ಮನೇಲಿ ಸಾಕೋದಾ?
ಹ್ಞೂ ಅಣ್ಣ, ಒಂದೊಂದೇ ಜೊತೆ, ಒಂದೇ ಜೊತೆ ಮೇಂಟೈನ್ ಮಾಡಿ.
ಒಂದೇ ಜೊತೆ ಸಾಕೋದು. ಅಣ್ಣ, ಎಷ್ಟು ವರ್ಷದಿಂದ ದನ ಸಾಕ್ತಾ ಇದ್ದೀರಾ?
ಅಣ್ಣ ದನ ನಾವು ಬಿಟ್ಟೇ ಇಲ್ಲ ಅಣ್ಣ, ನಮ್ಮ ತಾತನ ಕಾಲದಿಂದನೂ ದನ ಬಿಟ್ಟೇ ಇಲ್ಲ.
ದನ ಹಾಂ
ದನ ಕಂಟಿನ್ಯೂಸ್ ಆಗಿ ನಡ್ಕೊ ಬರ್ತಾನೆ ಇದೀವಿ.
ದನ ನಡ್ಕೊಂಡ್ ಬರ್ತಾ ಇದೆ.
ಹ್ಞೂ ಅಣ್ಣ,
ಪ್ರತಿ ವರ್ಷ ನೀವು ದನ ಕಟ್ತಾನೆ ಇರ್ತೀರಾ?
ಪ್ರತಿ ವರ್ಷನೂ ಕಟ್ತಾ ಇರ್ತೀವಿ.
ಓಕೆ ಅಣ್ಣ, ಪ್ರತಿ ವರ್ಷ ಕಟ್ತಾ ಇದ್ದಂಗೆನೆ ಒಂದೊಂದು ವರ್ಷನೂ ನಿಮ್ಗೇನಾದ್ರು ಚೇಂಜಸ್ ಅಂತ ಅನ್ನಿಸ್ತಿದ್ಯಾ?
ಅಣ್ಣ ಏನು ಚೇಂಜಸ್ ಅಂತ ಏನು ಅನಿಸ್ತಿಲ್ಲ ಅಣ್ಣ, ಏನು ಅನ್ಸ್ ಹ್ಞೂ ಅಣ್ಣ.
ನಿಮಗೇನು ಅನ್ಸಲ್ಲ? ಇವಾಗ ಎಲ್ಲ ಕಡೆ ಜಾತ್ರೆ ಮಾಡ್ತೀರಾ, ಇದೊಂದೇ ಜಾತ್ರೆ ಮಾಡೋದಾ ಅಥವಾ ಬೇರೆ ಜಾತ್ರೆಗಳು ಮಾಡೋದಾ?
ಅಣ್ಣ ಜಾತ್ರೆ ನಾವು ಸಿಹಳ್ಳಿ ಕಬ್ಬಾಳು ಎರಡೇ ಮಾಡ್ತಾ ಇದ್ದಿದ್ದು.
ಹಾಂ ಹಾಂ
ಈ ಸತಿ ಐನ್ಗುಡಿಗೆ ಹಾಕಿದ್ದು. ಐನ್ಗುಡಿಲಿ ಏನು ಪ್ರಯೋಜನ ಆಗಿಲ್ಲ,
ಯಾಕಣ್ಣ ಪ್ರೈಸ್ ಯಾಕಾಗಲಿಲ್ಲ
ಅಲ್ಲಿ ಬಣ್ಣಕ್ಕೆ ಆದ್ಯತೆ ಕೊಟ್ಟರು.
ಬಣ್ಣಕ್ಕೆ? ಅಲ್ಲ, ಆ ಥರ ಬಾಧ್ಯ ಬಣ್ಣಕ್ಕೆ ಆದ್ಯತೆ ಕೊಡೋದಾದರೆ ರೂಪಾಯಿ ಬಣ್ಣನೇ ಟಾಪ್ ಒನ್ ಅಲ್ವಾ?
ಹಾಂ ಅಣ್ಣ, ಇವು ರೂಪಾಯಿ ಬಣ್ಣ. ನಾ ರೂಪಾಯಿ ಬಣ್ಣ ಟಾಪನ್ನು ಅಲ್ಲಿ ಬಣ್ಣಕ್ಕೆ ಆದ್ಯತೆ ಕೊಟ್ಟರು.
ಹಾಂ, ಬಣ್ಣಕ್ಕೆ ಆದ್ಯತೆ ಕೊಟ್ಟರು.
ಹ್ಞೂ ಅಣ್ಣ, ಮುಂದಾಗ ಅನೌನ್ಸ್ಮೆಂಟ್ ಮಾಡಿದ್ರೆ ಹೋಗ್ತಾನೆ ಇರಲ್ಲ ನಾವು.
ಓಕೆ, ಅಂದರೆ ಈಗ ನಿಮ್ಮ ಪ್ರಕಾರ ವೈಟ್ ಬಣ್ಣದ ದನಗಳು ಹೋದರೆ ಮಾತ್ರ ಕೊಡ್ತೀವಿ ಅನ್ನೋ ಥರ ಲೆಕ್ಕಾಚಾರ ಆಯಿತು ಪ್ರೈಸ್ನ.
ಹ್ಞೂ ಅಣ್ಣ, ನಿಜ,
ಅಂದರೆ ರೂಪಾಯಿ ಬಣ್ಣದ ದನಗಳಿಗೆ ವ್ಯಾಲ್ಯೂ ಇಲ್ಲ.
ವ್ಯಾಲ್ಯೂ ಇಲ್ಲ.
ಆ,
ತಾತರ ಕಾಲದಲ್ಲಿ ರೂಪಾಯಿ ಬಣ್ಣಕ್ಕೆ ವ್ಯಾಲ್ಯೂ, ಈಗ ಹಂಗಲ್ಲ, ಬಿಳಿ ಬಣ್ಣಕ್ಕೆ ವ್ಯಾಲ್ಯೂ.
ಹಂಗಂದ್ರೆ ಹೇಳ್ಬೋದಿತ್ತಲ್ಲ ನೀವು ಕಮಿಟಿಗೆ ಮುಂಚೆನೇ ಹೇಳ್ಬಿಡ್ರಿ ವೈಟ್ ಬಣ್ಣ ಅಂತ, ನಾವು ಇದು ಯಾವುದಾದ್ರು ಇದು ಬರ್ತದ ಆರ್ಗ್ಯಾನಿಕ್ ಪೇಂಟು, ಅದನ್ನು ಸ್ಪ್ರೇ ಹೊಡೆದು ಬಿಡ್ಬೋದಿತ್ತು.
ಏನು ಮಾಡೋಕ್ಕಲ್ಲ, ಹಿರಿಕರುಗಳೆಲ್ಲ ಮಾತಾಡ್ಕೊಂಡಿರೋದು, ಏನು ಮಾಡೋಕ್ಕಲ್ಲ.
ಹಾಂ, ಅಲ್ಲ ಇದ್ರ ಬಗ್ಗೆ ಯಾರು ಏನು ಕ್ವಶನ್ ಮಾಡಲಿವಾ
ಬನ್ನಿ ಅಣ್ಣ. ಕ್ವಶನ್ ಹೆಂಗ್ ಮಾಡ್ತಾರೆ ಅಣ್ಣ? ಎಲ್ಲ ದನ ಎಲ್ಲ ಹೋಗಿ ಎಲ್ಲ ಆದ್ಮೇಲೆ ಏನು ಕ್ವಶನ್ ಮಾಡ್ತಾರೆ? ಪ್ರೈಸ್ ಎಲ್ಲ ಕೊಟ್ಟಾದ್ಮೇಲೆ ತಿರ್ಗಾ ವಾಪಸ್ ಇಸ್ಕೊಳಕ್ಕಾಗುತ್ತಾ ನಾವು? ಮಾತಾಡಿ.
ಆ ಥರ?
ಹ್ಞೂ ಅಣ್ಣ,
ಓಕೆ, ಈಗ ಇಷ್ಟು ವರ್ಷ ದನ ಕಟ್ತಿದ್ರಲ್ವಾ ನೀವು, ಕಬ್ಬಾಳು ಮತ್ತು ಸಿಹಳ್ಳಿ ಎರಡು ಮಾಡ್ತಿದ್ರಿ.
ಹ್ಞೂ ಅಣ್ಣ,
ಈ ವರ್ಷ ಐನ್ಗುಡಿಗೆ ಹಾಕಿದ್ರಿ.
ಹಾಂ
ಐನ್ಗುಡಿಲಿ ಬಣ್ಣದ ದನಗಳಿಗೆ ಮಾತ್ರ ಪ್ರೈಸು ಅಂತ ನಿಮ್ಮ ಅಂದರೆ ನಿಮ್ಮ ಮನಸ್ಸಿಗೆ ಅನ್ಸ್ಬಿಟ್ಟಿದೆ ಪ್ರೈಸ್ ಕೊಟ್ಟಿರೋದನ್ನ ನೋಡಿ.
ಹ್ಞೂ ಹ್ಞೂ ಅಣ್ಣ, ನಿಜ
ಅಣ್ಣ ಇವೇನಲ್ಲ ಆಗವೆ ಎರಡಲ್ಲೂ.
ಅಣ್ಣ, ಎರಡಲ್ಲ. ಹ್ಞೂ ಅಣ್ಣ,
ಈಗ ಇಷ್ಟು ವರ್ಷ ನೀವು ಏನು ನಮ್ಮ ಕಬ್ಬಾಳ ಜಾತ್ರೆ ಮಾಡ್ಕೊಂಬಂದಿದ್ದೀರಾ, ಪ್ರತಿ ವರ್ಷಕ್ಕೂ ಈ ವರ್ಷ ಏನಾದ್ರು ಚೇಂಜಸ್ ಇದೆಯಾ?
ಹ್ಞೂ ಅಣ್ಣ. ಅಣ್ಣ ತುಂಬ ದನ ಸೇರಿವೆ, ತುಂಬ ಖುಷಿ ಆಯಿತು.
ಈ ಸತಿ ದನ ಸೇರವೆ ಸೇರ್ಕೊಂಡಿದೆ, ಏನು ತೊಂದರೆ ಇಲ್ಲ.
ಹ್ಞೂ ಅಣ್ಣ, ತುಂಬ ಖುಷಿ ಆಯ್ತು ಅಣ್ಣ, ಏನು ತೊಂದರೆ ಇಲ್ಲ.
ಮತ್ತು ಇಲ್ಲಿ ಲೈಟಿಂಗ್ ವ್ಯವಸ್ಥೆ ಆಗ್ಬೋದು, ನೀರಿನ ವ್ಯವಸ್ಥೆ ಆಗ್ಬೋದು, ಎಲ್ಲ ಯಾರು ಮಾಡ್ತಿದ್ದಾರೆ?
ನಾ ಕಮಿಟಿಯವರೇ ಮಾಡ್ತಾ ಇದ್ದಾರೆ.
ಕಮಿಟಿಯವರೇ ಮಾಡ್ತಿದ್ದಾರೆ. ಓಕೆ, ಇವಾಗ ಕಮಿಟಿಯವ್ರು ಮಾಡ್ತಿದ್ದಾರೆ, ಎಲ್ಲ ಪ್ರೋತ್ಸಾಹ ನಿಮಗೆ ಕೊಟ್ಟಿದ್ದಾರೆ ಪ್ರತಿಯೊಂದಕ್ಕೂ.
ಹ್ಞೂ ಅಣ್ಣ,
ಪ್ರತಿ ವರ್ಷಕ್ಕಿಂತ ಈ ವರ್ಷ ದನಗಳು ಜಾಸ್ತಿ ಆಗಿದೆ.
ದನ ಜಾಸ್ತಿ ಸೇರಿದೆ
ಗಿರಾಕಿಗಳು ಹೇಗಿದ್ದಾರೆ?
ಅಣ್ಣ. ನಾವು ಈಗ ಬಂದಿದ್ದೀವಿ, ಇನ್ನು ಗಿರಾಕಿ ನೋಡೋಣ ನಾಳೆಯಿಂದ
ಹಾಂ, ನಾಳೆಯಿಂದ ಅಂದರೆ ಇದಿನ್ನ ಎಷ್ಟು ದಿನಗಳ ಜಾತ್ರೆ ಕಂಟಿನ್ಯೂ ಇದೆ?
ಅಣ್ಣ. ಇನ್ನು ಮೂರು ದಿನ ನಡೆಯುತ್ತೆ
ಇನ್ನು ಮೂರು ದಿನ ಇದೆ. ಕಮಿಟಿ ಯಾವತ್ತು ಇಟ್ಟಿದ್ದಾರೆ?
ಅಣ್ಣ. ಬುಧವಾರ ಇಟ್ಟಿದ್ದಾರೆ.
ಬುಧವಾರ ಕಮಿಟಿ ಇಟ್ಟಿದ್ದಾರೆ.
ಹ್ಞೂ ಅಣ್ಣ,
ಓಕೆ, ಅಂದರೆ ಬುಧವಾರ ಕಮಿಟಿ ಇಟ್ಟಿರೋದ್ರಿಂದ ಇನ್ನೂ ಎರಡು ದಿನ ದನಗಳಿರ್ತವೆ.
ಇಲ್ಲಿ
ಕಮಿಟಿ ಆದಮೇಲೆ ನೆಕ್ಸ್ಟ್ ಡೇ ಪ್ರೈಸ್ ಮಾಡ್ತಾರಾ ಇಲ್ಲ ಅವತ್ತೇ?
ಇಲ್ಲ, ನೆಕ್ಸ್ಟ್ ಡೇ ಮಾಡ್ತಾರೆ
ನೆಕ್ಸ್ಟ್ ಡೇ ಅಂದರೆ ಗುರುವಾರದವರೆಗೂ ದನ ಇರಬೇಕು ಅವಾಗ.
ಹ್ಞೂ ಅಣ್ಣ, ಗುರುವಾರ ದನ.
ಓಕೆ, ಈಗ ನಿಮ್ಮ ಪ್ರಕಾರ ಕಮಿಟಿಗೆ ದನ ಬಿಡ್ತಿದ್ದಾರಲ್ಲ, ಇಲ್ಲೂ ಏನಾರ ಬಣ್ಣಕ್ಕೆ ಆದ್ಯತೆ ಕೊಡ್ತಾರಾ?
ಹ್ಞೂ ಅಣ್ಣ, ನೋಡೋಣ. ನಾವು ಮುಂದಾಗೆ ನಾವು ಹೇಳಿದ್ದೀವಿ, ಎಲ್ಲದಕ್ಕೂ ಆದ್ಯತೆ ಕೊಡಬೇಕು ಅಂತಲೇ ಹೇಳಿದ್ದೀವಿ.
ಓಕೆ
ನೋಡೋಣ, ಇಲ್ಲೂ ಏನು ಮಾಡ್ತಾರೆ ನೋಡೋಣ
ಓಕೆ, ಈಗ ಇಷ್ಟು ವರ್ಷದಿಂದ ನೀವು ಸಾಕಾಟ ಮಾಡ್ತಿದ್ದೀರಲ್ಲ, ಪ್ರತಿ ಸಾರಿನೂ ನೀವು ಕೂಟ ಇರೋವೇ ತರ್ತೀರಾ ಅಥವಾ ನೀವು ಒನ್ ಟ್ವೆಂಟಿ ಕೂಟ ಮಾಡ್ತೀರಾ?
ಅಣ್ಣ. ನಾವು ಒನ್ ಟ್ವೆಂಟಿ ಕೂಟ ಮಾಡ್ತೀವಿ
ಒನ್ ಟ್ವೆಂಟಿ ಕೂಟ ಮಾಡ್ತೀರಾ. ಕೆಲಸ ಮಾಡೋದು ಅಂತ ಬಂದಾಗ ಬರೀ ಶೋಕಿಗೆ ಮೇಯ್ಸೋದ ಕೆಲಸ ಮಾಡೋದು ಎಲ್ಲ ಕೆಲಸ ಮಾಡ್ತೀರಾ.
ಅಣ್ಣ. ಎಲ್ಲ ಟೂ ಇನ್ ಒನ್ ಅಣ್ಣ, ಎಲ್ಲ ಕೆಲಸ ಮಾಡ್ತೀವಿ ಅಣ್ಣ, ಎಲ್ಲ ಕೆಲಸ ಮಾಡ್ತೀವಿ.
ಓಕೆ, ಈಗ ಇಷ್ಟು ವರ್ಷಕ್ಕೂ ಈ ವರ್ಷಕ್ಕೂ ಚೇಂಜಸ್ ಏನಂದರೆ ಈ ವರ್ಷ ನಿಮಗೆ ಜಾತ್ರೆಯಲ್ಲಿ ದನ ಜಾಸ್ತಿ ಬಂದವೆ.
ಹ್ಞೂ ಹ್ಞೂ ಅಣ್ಣ,
ನೀವುಗಳೆಲ್ಲ ಸೇರಿ ರೈತರೆಲ್ಲ ಒಂದು ಒಗ್ಗಟ್ಟಾಗಿತ್ಕೊಂಡು ಕಬ್ಬಾಳ ಜಾತ್ರೆನ ಐತಿಹಾಸಿಕ ಒಂದು ದೊಡ್ಡ ಮಟ್ಟದ ಜಾತ್ರೆ ಅಂತ ಹೇಳ್ತಾರೆ.
ಹ್ಞೂ ಅಣ್ಣ.
ಯಾಕಿನ್ನೂ ಡೆವಲಪ್ ಮಾಡಲಿಲ್ಲ ನೀವುಗಳು?
ಅಣ್ಣ ಇದು ಕಮಿಟಿ ಅಂತ ಮಾಡ್ತಾ ಇರೋದು, ಇದು ಎರಡನೇ ವರ್ಷ, ಎರಡನೇ ವರ್ಷದಿಂದ ಮಾಡ್ತಾ ಇದ್ದಾರೆ.
ಓಕೆ,
ಇನ್ನು ಮುಂದೆ ಇನ್ನೂ ಅನುಕೂಲ ಮಾಡ್ತಾರೆ, ಇನ್ನ ಮಾಡ್ತಾರೆ.
ಇನ್ನೂ ಅನುಕೂಲ ಮಾಡ್ತಾರೆ, ದೊಡ್ಡ ಮಟ್ಟಕ್ಕೆ ರೀಚ್ ಆಗೋ ಥರ ಮಾಡ್ತಾರೆ, ಯಾವುದೇ ತೊಂದರೆ ಏನಿಲ್ಲ.
ಹ್ಞೂ ಅಣ್ಣ, ದೊಡ್ಡ ಮಟ್ಟಕ್ಕೆ ಮಾಡ್ತಾರೆ.
ಇವಾಗ ಈ ವರ್ಷ ಗಿರಾಕಿ ಬಂದಿರೋದ್ರಲ್ಲಿ ನಿಮಗೆ ಗೊತ್ತಿರೋ ಮಟ್ಟಿಗೆ ಸ್ಥಳೀಕರು ಇಲ್ಲಿನ ಲೋಕಲ್ ಜನಗಳ ಗಿರಾಕಿ ಜಾಸ್ತಿನಾ ಹೊರಗಿನವರು ಜಾಸ್ತಿನಾ?
ಹ್ಞೂ ಅಣ್ಣ. ಅಣ್ಣ ಇಬ್ಬರು ಬರ್ತಾ ಇದ್ದಾರೆ, ಇಬ್ರು ಬರ್ತಾ ಇದ್ದಾರೆ, ಕೇಳ್ತಿದ್ದಾರೆ, ಹೋಗ್ತಿದ್ದಾರೆ
ಇಬ್ಬರು ಬರ್ತಿದ್ದಾರೆ, ಏನು ತೊಂದರೆ ಏನಿಲ್ಲ. ಓಕೆ ಅಣ್ಣ, ನೀವು ಮೆರವಣಿಗೆ ಎಲ್ಲ ಮಾಡಿಸ್ತೀರಾ ಯಾವ ಥರ?
ಅಣ್ಣ. ನಾವು ಮೆರವಣಿಗೆ ಮಾಡ್ತೀವಿ, ಈ ವರ್ಷ ಮಾಡಿಲ್ಲ, ಈ ವರ್ಷ ನಾವು ಪ್ರತಿ ವರ್ಷ ಮಾಡ್ತೀವಿ.
ಈ ವರ್ಷ ಮಾಡಿಲ್ಲ. ಪ್ರತಿ ವರ್ಷ ನೀವು ಮೆರವಣಿಗೆ ಮಾಡ್ತಿದ್ರಿ, ಈ ವರ್ಷ ಮಾಡಿಲ್ಲ.
ಹಾಂ, ಮಾಡಿಲ್ಲ.
ಹಾಗೆ ಇವತ್ತಿನ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ತುಂಬ ಪಾಪ್ಯುಲರ್ ಆಗ್ತಾ ಇದೆ ಹಳ್ಳಿಕಾರ ದನಗಳು.
ಹ್ಞೂ
ಮುಂದಕ್ಕೆ ದನ ಸಾಕೋರ ಸಂಖ್ಯೆ ಜಾಸ್ತಿ ಆದಷ್ಟು ಹೆಣ್ಣು ದನನ ಸಾಕ್ತಾ ಇಲ್ಲ, ಎಲ್ಲ ಓರಿಗಳು ಅವು ಇವು ಅಂತ ಈ ಥರ ಹೋಗ್ತಾರೆ.
ಹ್ಞೂ ಅಣ್ಣ, ಹ್ಞೂ
ಆಮೇಲೆ ಕೂಟ ಮಾಡಿಬಿಟ್ಟು ಹೆಣ್ಣುಗಳನ್ನ ಗೊಡ್ಡು ಬೀಳಿಸಿ ದೊಡ್ಡ ಶೋ ಕ್ವಾಲಿಟಿ ಅಂದರೆ ಎತ್ತುಗಳು ಆ ಮಟ್ಟಕ್ಕಿಲ್ಲ ಅನ್ನೋ ಲೆವೆಲ್ಗೆ ಬೆಳೆಸ್ತಾರೆ.
ಹ್ಞೂ ಅಣ್ಣ.
ಅವಾಗ ಅದರ ಸಂತತಿ ಕಡಿಮೆ ಆಗ್ತದೆ. ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಅಣ್ಣ ಇಲ್ಲ, ದೊಡ್ಡದ ದನಗಳಿಗೆ ಹೋರಿ ಕೊಡಿಸ್ಬೇಕು ಅಣ್ಣ.
ಹಾಂ,
ಹೋರಿ ಕೊಡಿಸಿ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಇದು ಮಾಡ್ಕೋಬೇಕು.
ಓಕೆ.
ಹ್ಞೂ ಅಣ್ಣ.
ಈಗ ನಾನು ಎಲ್ಲ ಜಾತ್ರೆಗಳಲ್ಲಿ ಹೋಗಿ ನಾನು ವಿಡಿಯೋ ಮಾಡಿದಾಗ ಎರಡಲ್ಲೂ ನಾಲ್ಕಲ್ಲೂ ಆರಲ್ಲೂ ಕಡೆಯವರೆಗೂ ಎತ್ತುಗಳು ಕ ಹಸುಗಳು ಕರನೇ ಹಾಕಿರಲ್ಲ, ಆ ಥರ ಇರ್ತವೆ. ಆ ಥರ ಇದ್ದಾಗ ಸಂತತಿ ಒಳ್ಳೆ ದನಗಳ ಸಂತತಿನೇ ಇಲ್ಲ ಅಂತಂದಾಗ ಹೇಗೆ ಮಾಡ್ತೀರಾ?
ಅಣ್ಣ ಈಗ ಇವು ಎರಡಲ್ಲಾಗಿವೆ. ಈ ಜಾತ್ರೆ ಮುಗಿಸ್ಕೊಂಡು ಈಗ ಎರಡಲ್ಲಾಗಿದೆ ಅಲ್ವಾ, ಇನ್ನು ಹೋರಿ ಕೊಡಿಸ್ತೀನಿ ಅಣ್ಣ.
ಹ್ಞೂ,
ಈಗ ಹೋರಿ ಕೊಡಿಸ್ತೀನಿ.
ಹೋರಿ ಕೊಡಿಸ್ತೀರಾ ಹಾಗೆ. ಓಕೆ. ಇವಾಗ ಬೇರೆಯವರು ದನಗಳನ್ನ ಗೊಡ್ಡು ಬೀಳಿಸಿ ದೊಡ್ಡ ಮಟ್ಟಕ್ಕೆ, ಅಂದರೆ ಎತ್ತು ಕೂಡ ಆ ಮಟ್ಟಕ್ಕಿರಲ್ಲ, ಆ ಮಟ್ಟಕ್ಕೆ ಇರ್ತದೆ.
ಹ್ಞೂ ಅಣ್ಣ.
ಅವಾಗ ನಿಮ್ಗೆ ಏನು ಅನ್ಸುತ್ತೆ?
ಅಣ್ಣ ನಮ್ಗೇನು ಅನ್ಸಲ್ಲ ಅಣ್ಣ, ಇವಾಗ ನಮ್ಮ ಹತ್ರ ಇವೆ ಇವು. ಈಗ ನಾನು ಹೋರಿ ಕೊಡಿಸ್ತೀನಿ ಅಣ್ಣ.
ಓಕೆ
ಹಾಂ, ಈ ಜಾತ್ರೆ ಈಗ ಎರಡಲ್ಲಿ ಬಿದ್ದಿವೆ, ಈಗ ಹೋರಿ ಕೊಡಿಸ್ತೀನಿ ಅಷ್ಟೇ.
ಓಕೆ ಅಣ್ಣ, ಪ್ರತಿ ವರ್ಷದಾಗೆ ಈ ವರ್ಷನೂ ಕೂಡ ಕಮಿಟಿ ನಡೀತಾ ಇದೆ.
ಹ್ಞೂ ಅಣ್ಣ.
ಇಲ್ಲಿ ಕಮಿಟಿ ಯಾವ ಥರ ನಡೆಸ್ಬೋದು ಅನ್ನೋ ಐಡಿಯಾ ಏನಾದ್ರು ನಿಮ್ಗಿದೆಯಾ?
ಅಣ್ಣ ಈಗ ಇರೋ ಪರಿಸ್ಥಿತಿಲಿ ಎಲ್ಲ ಜಾತಿ ದನಗಳಿಗೂ ಆದ್ಯತೆ ಕೊಡ್ಬೇಕಣ್ಣ. ರೂಪಾಯಿ ಬಣ್ಣ ಆಗಲಿ ವೈಟೇ ಆಗಲಿ ಎಲ್ಲ ದನಕ್ಕೂ ಆದ್ಯತೆ ಕೊಡಬೇಕು. ಕೂಟ ನೋಡಬೇಕು. ಕೂಟ ನೋಡಿ ದಕ್ಷತೆ ಅವರು ಮೇಯಿಸಿರ್ತಾರೆ ರೈತರುಗಳು, ಅವ್ರಿಗೊಂದು ಖುಷಿ ಕೊಡ್ಬೇಕಣ್ಣ.
ಓಕೆ,
ಆ ವಿಚಾರವಾಗಿ ಎಲ್ಲ ಬಣ್ಣಕ್ಕೂ ಆದ್ಯತೆ ಕೊಡಬೇಕು ಅಣ್ಣ. ಅಷ್ಟೇ ನಾವು ಕೇಳ್ಕೊಳ್ಳೋದು, ಬೇರೆ ಇನ್ನೇನು ಇಲ್ಲ ಅಣ್ಣ, ಏನಿಲ್ಲ.
ಆದ್ಯತೆ ಕೊಡಬೇಕು ಅನ್ನೋದು ನೀವೇನೇನಿಲ್ಲ. ಓಕೆ. ಈಗ ನನ್ನ ಪ್ರಕಾರ ಬರೀ ಎತ್ತುಗಳಿಗೆ ಹಸುಗಳಿಗೆ ಅಂದರೆ ಏನು ಕಡಸ್ಗಳು ಅಂತ ಏನು ನೀವು ಕೂಟ ಮಾಡ್ಕೊಂಡಿದ್ರೆ ಅವಕ್ಕೆ ಮತ್ತು ಓರಿಗಳಿಗೆ ಪ್ರೈಸ್ ಕೊಡ್ತಾ ಇದ್ದೀರಾ. ಹೊಸ ಕರ ಹಾಕಿರ್ತಕ್ಕಂಥ ದನಗಳಿಗೆ ಎಲ್ಲೂ ಪ್ರೈಸ್ನ ಇಟ್ಟಿಲ್ಲ ಇಲ್ಲಿವರೆಗಾಗಿ. ನಿಮಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಮಿಟಿಲಿ ಸರ್ ಇದನ್ನು ಕೂಡ ಒಂದು ಮಾಡಿ ಅಂತ ಹೇಳ್ತಕ್ಕಂಥದ್ದು ಏನಾದ್ರು ಇದೆಯಾ?
ಮಾಡ್ಬೋದು ಅಣ್ಣ. ಅಣ್ಣ ಮುಂದೆ ಒಂದು ಹಸು ಹಸು ಕರಿಗೂ ಫ್ರೇಜ್ ಕೊಡುವಂಗೆ ಮಾಡಿದ್ರೆ ಇನ್ನೂ ಒಳ್ಳೇದು ಅಣ್ಣ. ಹಸು ಕರುಗಳು ಮಾಡ್ಬೇಕು ಅಣ್ಣ. ಒಳ್ಳೆ ಹಸು ಜಾತಿ ಕರು ಬಿದ್ದಾಗ ಅವಕ್ಕೆ ಕಮಿಟಿಲಿ ಫ್ರೇಜ್ ಕೊಡ್ಬೇಕಣ್ಣ.
ಅದಕ್ಕೆ ಮುಂದಿನ ದಿನಗಳಲ್ಲಿ ಕೊಡಬೇಕು.
ಮುಂದಲ್ಲ ಅಂತ ದಿನಗಳಲ್ಲಿ ಕೊಡ್ಬೇಕು, ಕೊಡ್ಬೇಕು ಅಣ್ಣ.
ಅಂದರೆ ಈಗ ನೀವು ಈಗ ಪ್ರತಿ ವರ್ಷ ಸಾಕ್ತಿದ್ದೀರಾ, ತರ್ತಿದ್ದೀರಾ, ಇಲ್ಲಿ ಖರ್ಚು ಎಷ್ಟಾಗುತ್ತೆ ಅನ್ನೋದು ನೀವು ಲೆಕ್ಕ ಮಾಡಲ್ಲ.
ಹಾಂ ಹ್ಞೂ ಅಣ್ಣ. ಇಲ್ಲ
ನಮ್ಮ ಸ್ಥಳೀಯ ನಮ್ಮ ಲೋಕಲ್ ಜಾತ್ರೆ ಇದನ್ನು ನಾವು ಮುಂದುವರಿಸ್ಬೇಕು ಅಂತ ನೀವು ಹೋಗ್ತಾ ಇರ್ತೀರಾ.
ಹ್ಞೂ ಅಣ್ಣ.
ಇದೇ ಥರ ನಿಮ್ಮ ಮಕ್ಕಳು ಮೊಮ್ಮಕ್ಕಳುಗಳು ಮುಂದುವರಿಸ್ತಾರೆ ಅಂತ ನಂಬಿಕೆ ಇದೆಯಾ?
ಅಣ್ಣ ಓಡಿಸ್ತಾರೆ, ಮುಂದೆ ಓಡಿಸ್ತಾರೆ
ಹಂಡ್ರೆಡ್ ಪರ್ಸೆಂಟ್. ಅಂದರೆ ಈಗ ಆಲ್ರೆಡಿ ನಿಮ್ಮ ಮಕ್ಕಳುಗಳಿಗೆ ಇದನ್ನೆಲ್ಲ ಕಲಿಸಿದ್ದೀರಾ.
ಹ್ಞೂ ಅಣ್ಣ.
ಓಕೆ ಅಣ್ಣ, ಇದಕ್ಕೆ ಏನೇನು ತಿಂಡಿ ಕೊಡ್ಬೋದು ನೀವು ಮನೇಲಿ?
ಅಣ್ಣ ನಾನು ಇವಕ್ಕೆ ರವೆ ಬೂಸ, ಚಕ್ಕೆ ಬೂಸ, ನುಚ್ಚು ಮತ್ತೆ ಗಂಜಿ, ಹಾಲು ಅಷ್ಟೇ ಅಣ್ಣ ನಾನು ಕೊಡೋದು.
ಅಷ್ಟೇ, ಮೊಟ್ಟೆ ಗಿಟ್ಟೆ. ಅಣ್ಣ, ಅಂದಾಜು ಒಂದು ಜೊತೆ ದನಗಳಿಗೆ ಒಂದು ದಿನಕ್ಕೆ ಖರ್ಚು ಅಂತ ಬಂದರೆ ಎಷ್ಟು ಬರ್ಬೋದು?
ಮೊಟ್ಟೆ ಏನು ಕೊಡೋದು ಅಣ್ಣ. ನಾವು ಖರ್ಚು ಹಾಕೊಂಡು ಮಾಡ್ತೀನಿ ಅಂದರೆ ದನ ಸಾಕೋಕ್ಕಾಗಲ್ಲ ಅಣ್ಣ.
ಅಲ್ಲ ಅಲ್ಲ ಒಂದು ಅಪ್ರಾಕ್ಸಿಮೇಟಲ್ಲಿ ಕೆಲವ್ರು ಹೇಳ್ತಾರೆ ಅಣ್ಣ ನನಗೆ ಹತ್ತು ಸಾವಿರ ಖರ್ಚು ಬರುತ್ತೆ, ಐದು ಸಾವಿರ ಬರುತ್ತೆ ಅಂತ ಹೇಳ್ತಾರೆ.
ಅಣ್ಣ
ಅದು ಅವ್ರವ್ರ ಕೆಪಾಸಿಟಿಗೆ ಮಾಡ್ತಾರೆ.
ಅಣ್ಣ ಅವ್ರವ್ರ ಕೆಪಾಸಿಟಿ ಮಾಡ್ತಾರಣ್ಣ, ಅವ್ರವ್ರ ಕೆಪಾಸಿಟಿ ಮಾಡ್ತಾರೆ
ನಾರ್ಮಲ್ಲಾಗಿ ಮಾಡ್ತೀನಿ ಅಂದರೆ ಎಷ್ಟು ಖರ್ಚು ಬರ್ಬೋದು ಒಂದು ದಿನಕ್ಕೆ?
ಅಣ್ಣ. ಒಂದು ದಿನಕ್ಕೆ ಇವಾಗ ನಾವು ಖರ್ಚು ಮಾಡ್ತೀವಿ ಅಂದರೆ ಒಂದು ನೂರೈವತ್ತು ಇನ್ನೂರು ರೂಪಾಯಿ ಬರುತ್ತೆ
ಇನ್ನೂರು ರೂಪಾಯಿ ಬೇಡ, ಒಂದು ಮುನ್ನೂರು ರೂಪಾಯಿ ಸರಾಸರಿ. ತಿಂಗಳಿಗೆ ಒಂದು ಹತ್ತು ಸಾವಿರ ಖರ್ಚಂತೂ ದನಗಳಿಗೆ ಅಂತ ಇರುತ್ತೆ.
ಹ್ಞೂ ಅಣ್ಣ. ಹ್ಞೂ ಬರುತ್ತೆ ಅಣ್ಣ.
ಓಕೆ, ನೀವು ಯಾವತ್ತೂ ಲಾಭವನ್ನು ಆಕ್ಸೆಪ್ಟ್ ಮಾಡಲ್ಲ.
ಇಲ್ಲ ಲಾಭ ಎಕ್ಸ್ಪೆಕ್ಟ್
ಒಟ್ಟಿನಲ್ಲಿ ನಮ್ಮ ತಳಿ ಉಳಿಬೇಕು, ನಮ್ಮ ದೇಶೀಯ ತಳಿ ಉಳಿದು ಒಂದು ದಿನ ದೊಡ್ಡ ಮಟ್ಟಕ್ಕೆ ನಿಂತ್ಕೋಬೇಕು, ರಾಷ್ಟ್ರ ಮಟ್ಟಕ್ಕೆ ಅನ್ನೋದು ನಿಮಗೆ ಆಸೆ ಆಗಿರುತ್ತೆ.
ನಿಂತ್ಕೋಬೇಕು ಅಷ್ಟೇ ಅಣ್ಣ, ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಓಕೆ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ನಮ್ಮ ಜಗಣ್ಣವ್ರನ್ನ ನಾವು ಭೇಟಿ ಮಾಡಿದಾಗ ಇವತ್ತು ಅವರಲ್ಲಿ ಇದ್ದಂಥ ಮಾತುಗಳು, ಅವರು ಪ್ರತಿಯೊಂದನ್ನು ಕೂಡ ನೋಡಿ ಕರೆಂಟ್ ಬಂದು ಪ್ರತಿಯೊಂದನ್ನು ಕೂಡ ಅವರು ಯಾವ ಥರ ಹೇಳ್ಕೊಂಡ್ರು ಅಂದರೆ, ಯಾರಿಗೂ ಮೋಸ ಆಗಬಾರ್ದು, ಎಲ್ಲೇ ಹೋಗ್ಲಿ ಅಣ್ಣ ಒಂದು ಒಳ್ಳೆ ಗುಣಮಟ್ಟಕ್ಕೆ ಪ್ರೈಸ್ನ ಮಾಡಬೇಕು ಅನ್ನೋದು ಅವರ ಆಸೆ.
ನಾವು ಕಬ್ಬಾಳ ಜೊತೆ
ಅಣ್ಣ ಹಾಗೆ ನಿಮ್ಮ mobile number
ಅಣ್ಣ nine six three two four two four seven five zero five zero.
nine six three two four two four seven five five zero. Okay ನೋಡಿ, ಇದು ನಮ್ಮ ಜಗಪ್ಪರದು. ಅವ್ರಿಗೆ ಯಾರಾದರೂ ಬೇಕು ಅಂತಂದರೆ ಕಾಲ್ ಮಾಡಿ. ಏನು ಪಡವನಗೆರೆ ನಮ್ಮ ಜಗಣ್ಣವ್ರು ಇದ್ದಾರೋ, ಜಗಣ್ಣವರ ದನಗಳನ್ನು ನಾವಿವತ್ತು ವಿಡಿಯೋ ಮಾಡಿದ್ದೀವಿ. ಕಬ್ಬಾಳ್ ಜಾತ್ರೆ ಐತಿಹಾಸಿಕ ಜಾತ್ರೆ ಇದು. ದೊಡ್ಡ ಮಟ್ಟಕ್ಕೆ ಸಾವಿರಾರು ದನ ಸೇರ್ತಕ್ಕಂಥ ಜಾತ್ರೆ ಇದು. ಈಗ ಕಡಿಮೆ ಆಗಿದೆ, ಆದರೂ ಕೂಡ ಕಡಿಮೆ ಆಗಿದ್ರು ಅವರು ಒಂದು ಖುಷಿ ಏನಂತಂದರೆ ಮುಂದಿನ ದಿನಗಳಲ್ಲಿ ಅಣ್ಣ ಇದನ್ನು ದೊಡ್ಡ ಮಟ್ಟಕ್ಕೆ ನಾವು ತೊಗೊಂಡೋಗ್ಬೇಕು, ನಾವು ಸ್ಥಳೀಕರು, ಇದು ನಮ್ಮ ಜಾತ್ರೆ ಅನ್ನೋ ಒಂದು ಒಲವನ್ನು ಅವ್ರು ತೋರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗಬೇಕು ಅನ್ನೋದು ಅವರ ಆಸೆ ಆಗಿದೆ. ಓಕೆ ಜಗಣ್ಣವರೇ, ತುಂಬ ಧನ್ಯವಾದಗಳು.
ಅಣ್ಣ thank you ಅಣ್ಣ,
Thank you. ನಿಮ್ಮನ್ನು ಭೇಟಿ ಮಾಡಿದ್ದು ಒಳ್ಳೆಯದೇ ಆಯಿತು. ಓಕೆ, Welcome.
thank you.
ಆರಾಮಾ?